ಹಾವೇರಿ ಜಿಲ್ಲೆ hanagal ತಾಲೂಕು hanagal ಪಟ್ಟಣದಲ್ಲಿ 10ನೇ ಶ್ರೀ ಕುಮಾರೇಶ್ವರ ವಿರಕ್ತ ಮಠದಿಂದ ಕನಕದಾಸನ ಕಂಚಿನ ಪುತ್ಥಳಿಯನ್ನ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕುರುಬರ ಸಮಾಜದ ಸ್ವಾಮೀಜಿಗಳು, ಹಾವೇರಿ ಜಿಲ್ಲೆ hanagal ಶಾಸಕರಾದ ಶ್ರೀನಿವಾಸ್ ಮಾನೆ ಶಾಸಕರು, ಹಾವೇರಿ ಜಿಲ್ಲೆಯ ಅಧ್ಯಕ್ಷರಾದ ರಾಜಶೇಖರ್ ಕಟ್ಟೇಗೌಡರವರು, ವಕೀಲರಾದ ಸಂದೀಪ್ ಪಾಟೀಲ್ ಕೃಷ್ಣ, ಇಳಿಗೆರೆ ಖರೂದಿ ಸರ್, ಕಲ್ಯಾಣ್ ಕುಮಾರ್ ಶೆಟ್ಟರ್, ಬಳ್ಳಾರಿ ಅಜ್ಜರ್, ಅಣ್ಣಪ್ಪ ಚಾಕಾಪುರ್ ವಕೀಲರು, ಹಾದಿಮನಿ ಬಸಣ್ಣ, ಆರ್ಕೆಸ್ಟ್ರಾ, ಡೊಳ್ಳು ಕುಣಿತ ಹಾಗೂ ಕುಣಿದು ಕುಪ್ಪಳಿಸಿದ್ರು. ಎಲ್ಲರೂ ಪಾಲ್ಗೊಂಡಿದ್ರು. ಈ ಮೆರವಣಿಗೆಯಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯಿತು. ವರದಿ ಮಯೂರ್ ರಾಯ್ಕರ್, hanagal, SRI TV news.